Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಾದರೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಹನ್ನೊಂದು ಕಾಲು ಸನ್ ಬೆಳಗ್ಗೆ ಹನ್ನೊಂದು ಕಾಲು. ರಾತ್ರಿ ಅಂತೂ ಮಾಡೋದಕ್ಕಾಗಲ್ಲ ವ್ಲಾಗು. ಹನ್ನೊಂದು ಕಾಲು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ತಂಗಿ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ. ಏನು ಮಾಡೋದು, ಕೆಲಸ ಎಲ್ಲ ಆಯಿತು. ಆಟ ಆಡ್ರಿ ಆಯಿತಾ. ಕೆಲಸ ಎಲ್ಲ ಜಸ್ಟ್ ಕೆಲಸ ಎಲ್ಲ ಈಗ ಜಸ್ಟ್ ಆಯಿತು, ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಏನಮ್ಮ
ನಾನು ಚಿಕ್ಕ ಚಿಕ್ಕ
ಅಜ್ಜ ಇದು ಭ್ರಮರಂದು ಹೋಮ್ವರ್ಕ್ ಎಲ್ಲ ಮುಗಿಸ್ದೆ. ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನೋಡಿ, ಇಲ್ಲೆಲ್ಲ ಸಾಮಾನುಗಳನ್ನೆಲ್ಲ ಅಳಿಸ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ಆಟಾಡ್ಕೊಂಡು ಕುಂತಿದ್ದಾರೆ. ಇವಾಗ ಅವರಿಗೋಸ್ಕರ ಏನಾದರೂ ಮಾಡಬೇಕು. ಇನ್ನೇನು ಇನ್ನೊಂದು ಎರಡು ದಿನ ಅಲ್ಲ, ಇವತ್ತಾಗಲೇ ಶುಕ್ರವಾರ, ಶನಿವಾರ, ಭಾನುವಾರ ಎರಡು ದಿನ. ಆಮೇಲೆ ಸೋಮವಾರದಿಂದ ಡೈಲಿ ಸ್ಕೂಲಿಗೆ ಸ್ಟಾರ್ಟ್ ಆಯಿತು. ಇನ್ನೇನು ಫುಲ್ಲು ಇಬ್ಬರನ್ನೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋಷ್ಟರಲ್ಲಿ ಸಾಕಾಗುತ್ತೆ. ಇವಾಗ ರಾತ್ರಿ ಮಾವಿನ ಹಣ್ಣು ತಂದಿದ್ರು ಅವ್ರ ಪಪ್ಪ. ಮಾವಿನ ಹಣ್ಣಲ್ಲಿ ಏನಾದರೂ ಒಂದು ಸ್ವಲ್ಪ ಮಾಡ್ಕೋಣ ಅಂತ ಹೇಳಿ, ಅವರಿಗೆ ಒಂಥರ ಈ ಟೈಮಲ್ಲಿ ಆಟ ಆಡ್ಬೇಕಾದ್ರೆ ಏನಾದ್ರು ಮಾಡಿಕೊಡ್ಬೇಕು, ಹಂಗಂದರೆ ಅವ್ರಿಗೆ ಇಷ್ಟಪಟ್ಟು ಕುಡಿತಾರೆ ಅಥವಾ ತಿಂತಾರೆ. ಮಾವಿನ ಹಣ್ಣು ಹಾಗೆ ಕೊಡ್ತಾಯಿದ್ದೆ ತಿನ್ನೋದಕ್ಕೆ. ಆದರೆ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಮಾವಿನ ಹಣ್ಣಲ್ಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದೇನು ಡಿಫ್ರೆಂಟ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿರೋಂಥದ್ದು ಏನಲ್ಲ. ಏನಮ್ಮ
ನೀ ಸೊನ್ನೆಲ್ಲ ಒಂದ್ ಒಂದ್ಸಲ ಮಾಡಿದ್ದೆ ನೀನು.
ಏನು ಮಾಡಿದ್ದೆ
ಒಂದ್ಸರಿ ಹೊಸ ಪುರುಷ ಮಾಡಿದ್ದೆ ಶಿಕರ್ಣಿ.
ಏನು ಮಾಡಿದ್ದೆ? ಶೀಕರಣಿ ಅಲ್ಲ, ನಾನು ಹೇಳ್ತೇನೆ.
ಶಿಕರ್ಣಿ ಅದು.
ನಾನು ಶೀಕರಣಿ ನಮ್ಮ ಇವಾಗ ಶೀಕರಣಿ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ನೋಡಿ ಹೆಂಗೆ ಹೇಳ್ತಿದ್ದಾರೆ, ನೀನು ಸುಳ್ಳು ಹೇಳ್ತಿದ್ಯಾ, ಅವತ್ತು ಮಾಡಿದ್ದೆಲ್ಲ ಅಂತ. ಅಂದರೆ ಅವಳು ಹೇಳ್ತಿರೋದು ಶೀಕರಣಿ ಮಾಡಿದ್ದೆ ಅಂತ ಹೇಳಿ. ಅದೇ ಶೀಕರಣಿ, ಅದು ಬೇರೆ ಇದು ಬೇರೆ. ನನ್ನ ಮಗಳ ಹತ್ರ ಮಾತ್ರ ಮಾತಾಡೋದಕ್ಕಾಗಲ್ಲ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆಯಿತಾ. ವಿಡಿಯೋ ಮಾಡೋದಕ್ಕೆ ಬೇಜಾರು, ವ್ಯೂಸು ಕೂಡ ಅಷ್ಟೊಂದು ಬರ್ತಾ ಇಲ್ಲ. ನನ್ನ ಪ್ರಯತ್ನ ನಾನು ಬಿಡಲ್ಲ, ನೋಡೋಣ. ದೇವರು ಯಾವತ್ತಿದ್ರೂ ಒಂದಿನ ಪ್ರತಿಫಲ ಕೊಟ್ಟೇ ಕೊಡ್ತಾನಲ್ಲ. ಇವಾಗ ಇಲ್ಲದೆ ಇದ್ದರೂ ಕೂಡ ನೆಕ್ಸ್ಟ್ ಮುಂದೆ ಬರ್ಬೋದು, ಯಾರಿಗೆ ಗೊತ್ತು. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇಲ್ಲಿ ನಾನು ಮ್ಯಾಂಗೋ ಸ್ಮೂದಿ ಮಾಡೋಣ ಅಂತ ಹೇಳಿ ಮ್ಯಾಂಗೋಸ್ನ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಏನೋ ನೋಡೋದಕ್ಕೆ ಡಿಫ್ರೆಂಟ್ ಅಂತ ಅನಿಸುತ್ತೆ ನನಗೆ. ಮಕ್ಳಿಗೆ ತೋರಿಸಿದ ತಕ್ಷಣ ಇದೇನಮ್ಮ ಈ ಥರ ಕಟ್ ಮಾಡಿದೀಯಾ ಅಂತ ಹೇಳಿದರು. ಏನೋ ಟಿ ವಿಲೆಲ್ಲ ತೋರಿಸ್ತಾ ಇದ್ದರು, ಮತ್ತು ಏನದು ಯೂಟ್ಯೂಬಲ್ಲೆಲ್ಲ ತೋರಿಸ್ತಾ ಇದ್ರಲ್ವ, ಈ ಥರ ಎಲ್ಲ ಕಟ್ ಮಾಡ್ತಾಯಿದ್ರು. ಹಾಗಾಗಿ ನೋಡೋಣ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಕಟ್ ಮಾಡೋದಕ್ಕೂ ಕೂಡ ನಮ್ಗೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇದೇನು ಮ್ಯಾಂಗೋ ಸ್ಮೂದಿ ಅಷ್ಟೊಂದು ಕಷ್ಟ ಅಂತಂದೇನಿಲ್ಲ. ಮ್ಯಾಂಗೋಸ್ನ ಸ್ವಲ್ಪ ಕಟ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಮ್ಯಾಂಗೋಸ್ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಲನ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಗ್ರೈಂಡ್ ಮಾಡ್ಕೊಂಬಿಟ್ರೆ ಆಯಿತು. ಅದು ಸ್ವಲ್ಪ ತಣ್ಣಗೆ ಬೇಕಂದರೆ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ನ ಹಾಕಿದರೆ ತುಂಬ ಚೆನ್ನಾಗಿ ತಣ್ಣಗಿರುತ್ತೆ. ಆದರೆ ಐಸ್ ಕ್ಯೂಬ್ಸ್ನ ಏನು ಯೂಸ್ ಮಾಡಲಿಲ್ಲ, ನಮ್ಮನೇಲಿ ಹೇಗಿದ್ರು ಫ್ರಿಜ್ ಇಲ್ವಲ್ಲ, ಹಾಗಾಗಿ ನಾರ್ಮಲಾಗೆ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದು ನಾನು ಮ್ಯಾಂಗೋದಲ್ಲಿ. ನಾನು ಕಲ್ಲಂಗಡಿ ಹಣ್ಣಲ್ಲಿ ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ದೀನಿ, ಮತ್ತು ಸೇಬೆಹಣ್ಣು ಅದರಲ್ಲೆಲ್ಲ ಮಾಡಿದ್ದೀನಿ. ಆದರೆ ಮ್ಯಾಂಗೋದಲ್ಲಿ ಫಸ್ಟ್ ಟೈಮು ಈ ಥರ ಸ್ಮೂದಿ ಥರ ಮಾಡ್ತಿರೋದು. ಮಕ್ಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಅನ್ಕೋತಾನೆ ಮಾಡಿದೆ. ಬಟ್ ಮಕ್ಕಳು ತುಂಬಾ ಎಂಜಾಯ್ ಮಾಡಿಕೊಂಡು ಕುಡಿದ್ರು. ಅವ್ರಿಗೆ ಒಂದು ರೀತಿ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿನ್ನಬೇಕು ಕುಡಿಬೇಕಂತ ಆಸೆ ಇರುತ್ತಲ್ವ. ಇವಾಗ ಆಲ್ಮೋಸ್ಟ್ ಅವರು ಕೂಡ ಯಾವಾಗಾದರೂ ಒಂದೊಂದು ಸಲ ಫೋನ್ ಹಿಡ್ಕೊಂಡು ನೋಡೋದು ಅಥವಾ ಟಿ ವಿಲೆಲ್ಲ ನೋಡ್ತಾ ಇರ್ತಾರಲ್ವ ರೆಸಿಪೀಸ್ನ, ಅಮ್ಮ ಇದನ್ನು ಮಾಡಮ್ಮ, ಅದನ್ನು ಟ್ರೈ ಮಾಡಮ್ಮ, ಇದನ್ನು ಟ್ರೈ ಮಾಡಮ್ಮ ಅಂತ ಹೇಳ್ತಿರ್ತಾರೆ. ಅವ್ರದ್ದೊಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ನೆಲ್ಲ ಕೇಳ್ತಿರ್ತಾರೆ. ಬಟ್ ನಾವೇನಂದರೆ ನಾರ್ಮಲಾಗಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇರ್ತೀವಲ್ವ, ಯಾವಾಗಲಾದರೂ ಒಂದು ಸಲ ಮಕ್ಕಳು ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಅವಾಗವಾಗ ಟ್ರೈ ಮಾಡ್ತಾ ಇರ್ತೀನಿ. ಇವತ್ತು ಮಾತ್ರ ಮ್ಯಾಂಗೋ ಸ್ಮೂದಿ ಸಖತ್ತಾಗಿ ಬಂತು. ಸಿಂಪಲಾಗಿ ಮಾಡಿದ್ದು. ಐಸ್ ಕ್ಯೂಬ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಐಸ್ ಕ್ಯೂಬ್ಸ್ ಏನೂ ಇರಲಿಲ್ಲ, ಹಾಗಾಗಿ ಇಷ್ಟೇ ಮಾಡಿದೆ ನಾನು. ಮ್ಯಾಂಗೋನ ಗ್ರೈಂಡ್ ಮಾಡ್ಕೊಂಬಂದೆ. ಇವಾಗ ಏನಂದರೆ ಗ್ಲಾಸ್ ಒಳಗಡೆ ಫಸ್ಟಲ್ಲಿ ಮ್ಯಾಂಗೋಸ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ನಾನು ಏನು ಸ್ಮೂದಿ ಥರ ಮಾಡ್ಕೊಂಡಿದ್ನ ಅದನ್ನ ಹಾಕಿದೆ. ಅದೇನೋ ಒಂದು ರೀತಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೆ, ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಮತ್ತು ಹಾಲು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ಗ್ರೈಂಡ್ ಮಾಡಿದೆ. ಅದಾದಮೇಲೆ ಮೇಲ್ಗಡೆಗೆ ನೋಡಿ ಈ ಥರ ಹಾಕ್ಬಿಟ್ಟಾದಮೇಲೆ ಮೇಲ್ಗಡೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೆ ಮತ್ತೆ ಮ್ಯಾಂಗೋಸ್ನ ಕಟ್ ಮಾಡಿರೋಂಥದ್ದನ್ನ ಹಾಕಿದೆ. ಮಕ್ಳು ಏನೋ ಒಂದು ರೀತಿ ಡಿಫ್ರೆಂಟಾಗಿ ಏನೋ ಅಮ್ಮ ಟ್ರೈ ಮಾಡ್ತಾ ಇದ್ದಾರೆ ಅಂತಂದೇಳಿ ಅವರು ಕೂಡ ವೇಟ್ ಮಾಡ್ತಾಯಿದ್ರು, ಟೇಸ್ಟ್ ಹೆಂಗಿದೆಯೋ ಏನೋ ಅಂತ ಹೇಳ್ಬಿಟ್ಟು. ಬಟ್ ಮಕ್ಕಳಿಗೆಲ್ಲ ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಟು ತಿಂತಾರಲ್ವ. ನಾವೇನು ನಾರ್ಮಲಾಗಿ ಮಾಡ್ತೀವಿ ಅನ್ನ ಸಾಂಬಾರಿಗಿಂತನೂ ಕೂಡ ಇಷ್ಟ ಇದನ್ನು ಇಷ್ಟಪಟ್ಟು ತಿನ್ ಕುಡಿಯೋದು ಅದೆಲ್ಲ ಮಾಡ್ತಾರೆ. ಅದರಲ್ಲಿ ಮಕ್ಳಿಗೆ ಏನಂದರೆ ಐಸು, ಜ್ಯೂಸು ಮತ್ತು ಕೆಲವೊಂದಷ್ಟು ಐಟಮ್ಸ್ ಇರುತ್ತಲ್ವ ನಾರ್ಮಲಾಗಿ, ಅಂಥವನ್ನೆಲ್ಲ ಇಷ್ಟಪಟ್ಟು ತಿಂತಾರೆ. ಇವಾಗ ನನ್ನ ಮಕ್ಕಳ ರಿಯಾಕ್ಷನ್ ನೋಡಿ ಅವ್ರು ಯಾವ ಥರ ಅದನ್ನು ಟೇಸ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ. ಮೇಲ್ಗಡೆ ಈ ಥರ ಮ್ಯಾಂಗೋಸ್ನ ಹಾಕಿದರೆ ನೋಡೋದಕ್ಕೂ ಕೂಡ ಲುಕ್ ಇರುತ್ತೆ, ಮತ್ತು ಕುಡಿಯೋದಕ್ಕೂ ಕೂಡ ಅದನ್ನು ಒಂದೊಂದೇ ಸಿಗ್ತಾ ಇರುತ್ತಲ್ವ, ಒಂದು ರೀತಿ ಡಿಫ್ರೆಂಟ್ ಅಂತ ಚೆನ್ನಾಗಿರುತ್ತೆ. ಮಗ್ ನನ್ನ ಮಗಳು ಅಂತೂ ಫುಲ್ ಹ್ಯಾಪಿಯಾಗಿ ಕುಡಿತಾ ಇದ್ದಾಳೆ. ಅದರಲ್ಲಿ ಏನಂದರೆ ಈ ಥರ ಗ್ಲಾಸಲ್ಲಿ ಕುಡಿತಾ ಇರೋದು ಅವಳಿಗೆ ತುಂಬ ಇಷ್ಟ. ಅದು ನೋಡೋದಕ್ಕೂ ಕೂಡ ಗ್ಲಾಸ್ ಫುಲ್ ಕಲರ್ ಕಲರ್ ಕಾಣಿಸ್ತಾ ಇರೋದು, ಆಮೇಲೆ ಹಿಡ್ಕೊಂಡು ಕುಡಿಯೋದಕ್ಕೆ ಅದು ಒಂದು ರೀತಿ ಏನೋ ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟೊಂದು ಅವರು ಹ್ಯಾಪಿಯಾಗಿ ಕುಡಿತಾಯಿದ್ರು. ನಾರ್ಮಲಾಗಿ ನಮ್ಮ ಮನೇಲಿ ಅಂದರೆ ಸ್ಟೀಲ್ ಗ್ಲಾಸ್ ಎಲ್ಲ ಯೂಸ್ ಮಾಡ್ತೀವಲ್ವ, ಡೈಲಿ ಅದನ್ನೇ ಯೂಸ್ ಮಾಡೋದು. ಇದು ಏನಂದರೆ ನಾನು ವೀಡಿಯೋಕ್ಕೋಸ್ಕರ ಅಂತಲೇ ತೊಗೊಂಬಂದಿದ್ದು. ಈ ಥರ ಏನಾದರೂ ಮಾಡಿದಾಗ ಮಕ್ಳಿಗೆ ಕೊಡೋದಕ್ಕೆ ಅಥವಾ ವೀಡಿಯೋದಲ್ಲಿ ಶೂಟ್ ಮಾಡೋದಕ್ಕೆ ಚೆನ್ನಾಗಿ ಕಾಣುತ್ತಲ್ಲ ಅಂತ ಹೇಳಿ ತೊಗೊಂಬಂದೆ. ತೊಗೊಂಬಂದಾದ್ಮೇಲಿಂದ ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನನ್ನ ಮಕ್ಳು ಇದ್ರಲ್ಲಿ ಕುಡಿತಾ ಇರೋದು. ಅವ್ರು ಫುಲ್ ಹ್ಯಾಪಿಯಾಗಿ ಕುಡಿದ್ರು, ನನಗೆ ಅದೇ ಖುಷಿ ಆಯಿತು. ಅವರಿಬ್ಬರು ಕುಡ್ದಾದ್ಮೇಲೆ ನಾನು ಕೂಡ ಟೇಸ್ಟ್ ನೋಡಿದೆ, ಯಾವ ಥರ ಇದೆ ನೋಡೋಣ ಅಂತ ಹೇಳಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಮಕ್ಳಿಗೆ ಕುಡಿಸಿದಾದ್ಮೇಲೆ ಮತ್ತೆ ಇನ್ನೂ ಮಿಕ್ಕಿತ್ತು, ಅದನ್ನು ಮತ್ತೆ ಹಾಕ್ಕೊಂಡು ನಾನು ಕೂಡ ಸ್ವಲ್ಪ ಕುಡಿದು ಟೇಸ್ಟ್ ನೋಡಿ ಇಷ್ಟ ಆಯಿತು. ಮತ್ತು ನನ್ನ ಮಗಳು ಮಾತ್ರ ಪದೇ ಪದೇ ಕೇಳ್ತಾ ಇದ್ಲಮ್ಮ, ನನಗೆ ಒಂದು ಸ್ವಲ್ಪ ಕೊಡಮ್ಮ, ಮತ್ತೆ ಇನ್ನೊಂದು ಸ್ವಲ್ಪ ಕುಡಿತೀನಿ ಅಂತ ಹೇಳಿ. ಹಾಗಾಗಿ ಮತ್ತು ಅವಳಿಗೂ ಕೂಡ ಕೊಟ್ಟೆ. ನಮ್ಮನೇಲಿ ಏನಂದರೆ ಈ ಥರ ಗ್ಲಾಸಸ್ಸು ಆಗಿರ್ಬೋದು ಅಥವಾ ಸಾಸರು ಆ ಥರ ಎಲ್ಲ ಬರುತ್ತಲ್ವ, ಆ ಕಪ್ಸು ಆ ಥರ ಎಲ್ಲ ನಾವು ಜಾಸ್ತಿ ಯೂಸ್ ಮಾಡಲ್ಲ. ಯಾಕೆ ಸುಳ್ಳು ಹೇಳಬೇಕು, ಸುಮ್ಮನೆ ಏನೋ ವೀಡಿಯೋಕ್ಕೋಸ್ಕರ ಅಂತ ಹೇಳಿ ತಂದು ಮಾಡೋದು ಬಿಟ್ಟರೆ ನಾವು ಇದನ್ನೆಲ್ಲ ಯೂಸ್ ಮಾಡಲ್ಲ, ವೀಡಿಯೋಕ್ಕೋಸ್ಕರನೇ ತರೋದು ಈ ಥರದ್ದೆಲ್ಲ. ನನಗೇನೋ ಆ ಥರ ಎಲ್ಲ ತಂದಾಗ ಏನೋ ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ. ಯಾಕಂದರೆ ನಾವು ನಾರ್ಮಲಾಗಿ ಹೇಗಿರ್ತೀವೋ ಅದನ್ನೇ ಶೂಟ್ ಮಾಡೋಣ, ಸುಮ್ಮನೆ ಏನಕ್ಕಿದೆಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಜಾಸ್ತಿ ನಾನು ಏನು ಡೆಕೋರೇಟ್ ಮಾಡೋದಾಗಲಿ ಅದನ್ನೇನು ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ನಾರ್ಮಲಾಗಿ ನಾವು ಹೇಗಿರ್ತೀವೋ ಅದನ್ನು ತೋರಿಸೋದೇ ನಮ್ಮ ಲೈಫು, ನಮ್ಮ ವ್ಲಾಗ್ ಅಲ್ವಾ. ಸುಮ್ಮನೆ ನಾವು ಇಲ್ಲದೆ ಇರೋಂಥದ್ದನ್ನೆಲ್ಲ ತೋರಿಸೋದು ಅದೆಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ನಾನು ಡೈಲಿ ರುಟೀನ್ ಯಾವ ಥರ ಇರ್ತೀನೋ ಅಥವಾ ನಾನು ಹೇಗಿರ್ತೀನೋ ಅದನ್ನೇ ನಾನು ತೋರಿಸೋದು. ಕೆಲವೊಬ್ರಿಗೆ ಅದು ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಎಲ್ಲರೂ ಇಷ್ಟನೂ ಪಡಬೇಕಂತನೂ ಇಲ್ಲ, ಯಾರೂ ಇಷ್ಟಪಡಲ್ಲ ಅಂತಲೂ ಇಲ್ಲ, ಅವ್ರವ್ರ ಇಷ್ಟ ಅಲ್ವಾ. ಹಾಗಾಗಿ ನಾನು ನನ್ನ ನಾರ್ಮಲ್ ಲೈಫ್ ನಾನು ಹೇಗಿದೆಯೋ ಅದನ್ನೇ ನಾನು ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ತಲೆ ಬಾಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಲೆ ಬಾಚ್ಕೋತಾ ಇದ್ದೀನಿ. ಇದೇನಪ್ಪ ಇಷ್ಟೊಂದು ಫಾಸ್ಟಾಗಿ ಬಾಚ್ಕೋತಾ ಇದ್ದೀರಾ, ಆಯಿತು ಇಷ್ಟೊಂದು ಫಾಸ್ಟಾಗಿ ಬಾಚ್ಕೊಂಡ್ರೆ ಕೂದಲೆಲ್ಲ ಉದುರೋಗುತ್ತೆ ಅಂತ ಹೇಳಿ ಎಷ್ಟೊಂದು ಜನ ಕಾಮೆಂಟ್ ಮಾಡ್ತಾರೆ ಗೊತ್ತು. ಬಟ್ ನಾನು ಫಾಸ್ಟಾಗಿ ಬಾಚ್ಕೋತಾ ಇಲ್ಲ, ವೀಡಿಯೋನ ಸ್ವಲ್ಪ ಫಾಸ್ಟ್ ಮೋಡಲ್ಲಿ ಇಕ್ಕಿದ್ದೀನಿ, ಇಲ್ಲಾಂದರೆ ಇದು ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟ್ ಬಾಚಣಿಕೆಯಲ್ಲಿ ಬಾಚ್ಕೋಬೇಕಾದ್ರೆ ಯಾವುದೇ ಬಾಚಣಿಕೆ ಆಗಿರ್ಬೋದು, ನಾವು ಬಾಚ್ಕೋಬೇಕಾದ್ರೆ ಏನು ಮಾಡಬೇಕಂದ್ರೆ ಈ ಥರ ನಾನು ಹೆಂಗೆ ಹೇರ್ನ ಸುತ್ತಕೊಂಡು ಆ ಥರ ಸುತ್ತಕೊಂಡು ಸ್ವಲ್ಪ ಕೆಳಗಡೆಯಿಂದನೇ ನಾವು ಸಿಕ್ಕನ್ನು ಬಿಡಿಸ್ಕೊತ ಬಂದರೆ ನಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಇಲ್ಲ ಅಂತ ಹೇಳಿದರೆ ನಾವು ಮೇಲ್ಗಡೆಯಿಂದ ಸಿಕ್ಕು ಬಿಡಿಸ್ಕೊತ ಬಂದರೆ ಫುಲ್ಲು ಕೆಳಗಡೆ ಎಲ್ಲ ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಾಗ ನಾವು ಹೇರ್ ಫಾಲ್ ತುಂಬ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಸ್ಟಾರ್ಟಿಂಗಲ್ಲೇ ಅಂದರೆ ತುದಿಯಿಂದಲೇ ನಾನು ಹೇರ್ನ ನೀಟಾಗಿ ಅದನ್ನ ಬಿಡಿಸ್ತಾ ಹೋಗ್ತೀನಿ ಸಿಕ್ಕನ್ನು. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಒನ್ ಅವರ್ ಇಲ್ಲಾಂದರೆ ಒಂದು ಎರಡು ತಾಸು ಆ ಥರ ಬಿಟ್ಬಿಟ್ಟು ತಲೆ ಬಾಚ್ಕೋತೀನಿ. ಮತ್ತು ತಲೆ ವಾಶ್ ಮಾಡೋದು ಹಂಗೆಲ್ಲ ಮಾಡಲ್ಲ. ಕೆಲವೊಬ್ರು ಏನಂದರೆ ನೈಟ್ ಅಷ್ಟೇ ಹಚ್ಬಿಟ್ಟು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಕೊಂಬಿಡ್ತಾರೆ, ಇಲ್ಲಾಂದರೆ ಒಂದಿನ ಹಚ್ಬಿಟ್ಟು ತಿರ್ಗಾ ದಿನ ತಲೆ ಸ್ನಾನ ಮಾಡ್ಕೋತಾರೆ. ನನಗೆ ಹಂಗೆ ಮಾಡಿದರೆ ನಿಜವಾಗ್ಲೂ ನನ್ನ ತಲೆ ಮುಗಿಯಿತು, ನನ್ನ ಕತೆ, ಕಣ್ಣೆಲ್ಲ ಉರಿ ಬಂದುಬಿಡುತ್ತೆ. ನಾನು ಏನಂದರೆ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಅಷ್ಟೇ ನಾನು ತಲೆ ಸ್ನಾನ ಮಾಡೋದು. ಮಳೆಗಾಲದಲ್ಲಂತೂ ವಾರದಲ್ಲಿ ಒಂದೇ ಸಲ ನಾನು ತಲೆ ಸ್ನಾನ ಮಾಡೋದು, ಆಯಿತಾ. ಮತ್ತು ನನಗೆ ಹೇರ್ಗೆ ಆಯಿಲ್ ಯಾವಾಗಲೂ ಕೂಡ ಇರುತ್ತೆ, ಎನಿ ಟೈಮ್ ಆಯಿಲ್ ಇರುತ್ತೆ. ಆಯಿಲ್ ಇಲ್ಲ ಅಂದರೆ ನನ್ನ ಕಣ್ಣುರಿ ಬರೋದು, ತಲೆನೋವು ಬರೋದು ಹಂಗೆಲ್ಲ ಆಗ್ತಾಯಿರುತ್ತೆ. ಹಾಗಾಗಿ ನಾನು ಆಯಿಲ್ ಇಲ್ದಂಗೆ ಇರಲ್ಲ. ಮತ್ತು ನಿಜವಾಗ್ಲೂ ಹೇಳಬೇಕಂದ್ರೆ ಹೇರ್ ಗ್ರೋತ್ ಬೇಕು, ನಮ್ಗೆ ಹೇರ್ ಚೆನ್ನಾಗಿ ಬೆಳಿಬೇಕು ಅಂದರೆ ನಿಜವಾಗ್ಲೂ ನೀವು ತಲೆಗೆ ಆಯಿಲ್ ಹಚ್ಚಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಕೆಲವೊಬ್ರು ಆಯಿಲೇ ಹಚ್ಚೋದಿಲ್ಲ, ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು, ಹೇರ್ ಗ್ರೋತ್ ಆಗಬೇಕಂತ ಕೇಳ್ತಾರೆ. ಬಟ್ ಅದೇನೂ ಆಗಲ್ಲ. ತಲೆಗೆ ಆಯಿಲ್ ಇದ್ರೇ ನಮಗೆ ಹೇರ್ ಗ್ರೋತ್ ಆಗೋದು. ಹೇರು ಸ್ಮೂತಾಗಿರುತ್ತೆ, ಮತ್ತು ಸ್ಪ್ಲಿಟ್ ಎಂಡ್ಸ್ ಆಗೋದಿಲ್ಲ. ಮತ್ತು ನಾವು ಇವಾಗ ಬಿಸಿಲಿಗೆಲ್ಲ ಹೋದಾಗ ಕೂದಲೆಲ್ಲ ಕೆಂಚಗಾಗುತ್ತೆ ನೋಡಿ, ಕೆಂಚಗಾಗೋದು, ಇಲ್ಲಾಂದರೆ ಅದು ಫುಲ್ ಡ್ರೈ ಆಗಿಬಿಟ್ಟು ಹೇರ್ ಫಾಲ್ ಆಗಿಬಿಡುತ್ತೆ ನಾವು ಆಯಿಲ್ ಹಚ್ಚದೇ ಇದ್ದರೆ. ಹಾಗಾಗಿ ನೀವು ಆಯಿಲ್ ಹಚ್ಕೊಂಡಿದ್ರೆ ನಿಮ್ಗೆ ಯಾವುದೇ ರೀತಿ ಹೇರ್ ಡ್ಯಾಮೇಜ್ ಆಗಲ್ಲ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಆಗಿನ ಕಾಲದವ್ರು ಏನು ಮಾಡ್ತಾಯಿದ್ರು ಹೇಳ್ರಿ, ತಲೆ ತುಂಬ ಎಣ್ಣೆ ಹಚ್ಕೊಂಡು ನೀಟಾಗಿ ಜಡೆ ಹಚ್ಕೊಂಡು ಇದ್ರೇ ಅವ್ರ ಕೂದಲು ಎಷ್ಟೆಷ್ಟು ಉದ್ದ ಇರ್ತಾಯಿದ್ವು. ಬಟ್ ನಾವು ಅದೇನು ಮಾಡಲ್ಲ, ಬಟ್ ಹೇರ್ ಗ್ರೋತ್ ಬೇಕು ಅಂತ ಕೇಳ್ತೀವಿ, ಹೇರ್ ಗ್ರೋತ್ ನಿಜವಾಗ್ಲೂ ಆಗೋದಿಲ್ಲ. ಆವಾಗಿನ ಪಾ ಕಾಲದಲ್ಲಿ ನಾವು ಹೇಗೆ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಯೂಸ್ ಮಾಡ್ತಾಯಿದ್ರು, ಅದೇ ರೀತಿ ನಾವು ಮಾಡಿದರೆ ನಿಜವಾಗ್ಲೂ ಹೇರ್ ಗ್ರೋತ್ ಆಗುತ್ತೆ. ನಮ್ಗೆ ಶಾಂಪೂಯಿಂದನೇ ಹೇರ್ ಗ್ರೋತ್ ಆಗುತ್ತೆ, ಆಯಿಲಿಂದನೇ ಹೇರ್ ಗ್ರೋತ್ ಆಗುತ್ತೆ ಅಂತಂದಲ್ಲ. ಆಯಿಲ್ ಹಚ್ಚಿದರೆ ಕೂದಲು ಒಂದು ರೀತಿ ಬೆಳವಣಿಗೆಗೆ ಅದು ಕೂಡ ಒಂದು ಅಡ್ವಾಂಟೇಜಸ್ ಆಗುತ್ತೆ. ಹಾಗೆ ನಾವು ತಿನ್ನುವಂಥ ಆಹಾರ ಪದ್ಧತಿಲೂ ಅಷ್ಟೇ, ತರಕಾರಿ ಆಗಿರ್ಬೋದು, ಹಸಿರು ಸೊಪ್ಪು, ಆ ಥರ ಸೊಪ್ಪು ತರಕಾರಿನ ಜಾಸ್ತಿ ತೊಗೊಳೋದ್ರಿಂದನೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಮತ್ತು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಆ ಎಣ್ಣೆ ಈ ಎಣ್ಣೆ, ಅವ್ರು ಅದನ್ನು ಹೇಳಿದರು ಇವ್ರು ಇದನ್ನು ಹೇಳಿದ್ರು ಅಂತ ಹೇಳಿ ತುಂಬ ಯೂಸ್ ಮಾಡಿ ನಿಜವಾಗ್ಲೂ ಹೇರ್ನ ಇರೋದನ್ನು ಕೂಡ ಕಳ್ಕೊತೀವಿ. ಹಾಗಾಗಿ ನಾವು ನಾರ್ಮಲಾಗಿ ಡೈಲಿ ಅಂದರೆ ಮೊದಲಿಂದನೂ ನಮ್ಗೆ ಹೇರ್ಗೆ ಯಾವ ಸೆಟ್ ಆಗಿದೆಯೋ ಅದನ್ನೇ ಉಪಯೋಗಿಸ್ಕೋಬೇಕು. ಸುಮ್ಮನೆ ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾ ಹೋದರೆ ನಿಜವಾಗ್ಲೂ ಇರೋ ಕೂದಲನ್ನು ಕೂಡ ಕಳ್ಕೊತೀವಿ. ಒಂದಕ್ಕೆ ಮಾತ್ರ ಅಡಿಕ್ಟ್ ಆಗಬೇಕಂದ್ರೆ ಒಂದು ಆಯಿಲ್ ಆಗಿರ್ಬೋದು ಅಥವಾ ಒಂದು ಶಾಂಪು ಆಗಿರ್ಬೋದು, ಯಾವ್ದಾದ್ರು ಒಂದಕ್ಕೆ ಮಾತ್ರ ನಾವು ಫಿಕ್ಸ್ ಆಗಿರಬೇಕು. ಇಲ್ಲ ಅಂತ ಹೇಳಿದರೆ ಅದನ್ನು ಟಿ ವಿಲಿ ಏನೇನೋ ತೋರಿಸ್ತಾರೆ, ಫೋನ್ಸಲ್ಲಿ ಏನೇನೋ ತೋರಿಸ್ತಾರೆ, ಅದೆಲ್ಲ ಕೂಡ ನಾವು ಟ್ರೈ ಮಾಡೋದಕ್ಕೆ ಹೋಗಬಾರ್ದು. ಯಾವುದೇ ಒಂದಾಗಿರ್ಬೋದು, ನಮ್ಗೆ ಹೇರ್ಗೆ ಅಡ್ಜಸ್ಟ್ ಆಗಿದೆ ಅಂದರೆ ಅದನ್ನೇ ಕಂಟಿನ್ಯೂ ಮಾಡಿ. ನಿಮ್ಗೆ ಹೇರ್ ಫಾಲ್ ಇಲ್ಲ, ನನಗೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ನಿಮ್ಗೆ ಅದೇ ಅಡ್ಜಸ್ಟ್ ಆಗಿರುತ್ತೆ, ಅದನ್ನೇ ಕಂಟ್ರೋಲ್ ಮಾ ಅದನ್ನೇ ಕಂಟಿನ್ಯೂ ಮಾಡಿ. ಮತ್ತು ತಿನ್ನೋದ್ರಲ್ಲಿ ಸ್ವಲ್ಪ ನೋಡ್ಕೊಂಡು ತಿಂದರೆ ಚೆನ್ನಾಗಿ ನಿಮ್ಗೆ ಹೇರ್ ಗ್ರೋತ್ ಆಗುತ್ತೆ. ಯಾಕಂದರೆ ತುಂಬ ಸಲ ಕೇಳ್ತಾನೆ ಇರ್ತಾರೆ ಹೇರ್ ಗ್ರೋತಿಗೆ ಏನು ಮಾಡಬೇಕು ಹೇಳಿ ಹೇಳಿ ಅಂತ. ಹಾಗಾಗಿ ಇದನ್ನು ಹೇಳಿದೆ. ಯಾರಿಗಾದರೂ ನಾನು ಹೇಳಿದ್ದು ತಪ್ಪಾಗಿ ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ನನ್ನ ಮಕ್ಕಳಿಗೂ ಕೂಡ ನಾನು ತಲೆಗೆ ಎಣ್ಣೆ ಇಲ್ದಂಗೆ ಇರಲ್ಲ. ಒಂದಿನ ಮಾತ್ರ, ಅಂದರೆ ಇವತ್ತು ತಲೆ ಸ್ನಾನ ಮಾಡಿದ್ದಾರೆ ಅಂದರೆ ಅವತ್ತು ಮಾತ್ರ ತಲೆ ಸ್ನಾನ ಮಾಡಿದಾಗ ಬಿಟ್ಟು ನೆಕ್ಸ್ಟ್ ಡೇನೇ ನಾನು ತಲೆಗೆ ಎಣ್ಣೆ ಹಚ್ಬಿಡ್ತೀನಿ. ಇಲ್ಲ ಅಂತ ಅಂದರೆ ಅವ್ರಿಗೆ ಕೂದಲನ್ನ ಫುಲ್ಲು ನೋಡಿದರೆ ಅದು ಕೆಂಚಗಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ನಾನು ಎಣ್ಣೆ ಹಚ್ತಾ ಹೋಗ್ತೀನಿ. ಇವಾಗ ನನ್ನ ಮಗಳದು ಕೂದಲು ಬಂದುಬಿಟ್ಟು ನೀಟಾಗಿದೆ.
ಹಾಂ
ರಾಮನಗರ ತನಕ ಹೋಗ್ಬೇಕಂತ ಹೋಗಿ ನೋಡು, ಹಂಗೋಗಿ ಒಂದೇ ರೂಟ್.
ಹಾಂ ಹಾಂ ಹೌದಾ?
ಅಲ್ಲಿ ದುರ್ಗಮ್ಮನ ದೇವಸ್ಥಾನ ನಿಟುವಳ್ಳಿ ಪಕ್ಕಕ್ಕೆ ಒಂದು ರೂಟ್ ಐತಲ್ಲ, ಅವತ್ತು ಹಂಗೆ ಬರೋದೇ ಹಿಂಗೆ ಅಪೋಸಿಟ್ ಹಂಗೆ ಬಂದು ಹಂಗೆ ಹೋದ್ರೆ ಒಂದೇ ರೂಟ್ ಅದು.
ಹಾಂ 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 ಸರಿ.
ಇಲ್ಲಿ ಹಿಂಗೆ ಹೋಗಿ ಮತ್ತೆ ಹಿಂಗೆ ವಾಪಸ್ ಹಂಗೆ ಬರ್ಬೇಕಲ್ಲ.
ಹ್ಞೂ ಸರಿ ತಗೊಳ್ಳಿ. ಅದೇ ಅರವತ್ತಡಿ ರೋಡು.
ಅರವತ್ತಡಿ ರೋಡ್
ನೋಡಿ, ನನಗೂ ಗೊತ್ತಿಲ್ಲ, ನೋಡ್ಕೊಂಡು.
ಹಿಂಗೆ ಹೋಗಿ ಆಮೇಲೆ ಇದು ಅದೇ ಒಳಗೆ ಒಳಗೆ ಹೋಗಿ ನಿಟುವಳ್ಳಿ ಒಳಗೆ ಹೋಗ್ಬೇಕು, ಪೂರ್ತಿ ಒಳಗೆ ಹೋಗ್ಬೇಕು ಡೌನಿಗೆ. ಹಿಂಗೆ ಹೋಗಿ ಮತ್ತೆ ಬೋರ್ಡ್ ಮುಂದೆ ಹೋಗ್ಬೇಕು ಹೌದಲ್ಲ?
ಹಾಂ ಹಾಂ ಹಾಂ
ಏ ಅದು
ನಿಧಾನ ಹೇಳಿ.
ಆಮೇಲೆ ಪಾರ್ಕಿಗೆ
ಹಾಯ್ ಬಾಯ್ ಕಡೆ ಚಿನ್ನ. ಚಿನ್ನಿ ಚಿನ್ನಿ ಗಾಡಿ ಬರ್ತೈತೆ ಪಪ್ಪಂದ, ಈ ಕಡೆ ಬಾ. ಹೇಯ್ ಈ ಕಡೆ ಬಾ, ಈ ಕಡೆ ಬಾ. ಇಲ್ಲೇ ಬಿಡು,
ಇಲ್ಲಿ ಬಿಡೋಣ ಬಾ.
ಇಲ್ಲಿ ಬಿಡು, ಇಲ್ಲೇ ಬಿಡು. ಬಂದು ಹಿಂಗೆ ಸ್ಲಿಪ್ಪರ್ ಹಾಕೊಂಡು ಹಿಂಗೆ ಬರ್ಬೋದು.
ಕಡಿಮೆ
ಬಿಡಮ್ಮ,
ಕಡಿಮೆ ಕೆಲ್ಲ
ಬೇಡ. ಅಲ್ಲ ಇಲ್ಲಿ
ಗೊತ್ತಂಗಂದ್ರೆ
ಇಲ್ಲ,
ನಾನು ಬೆಳಗ್ಗೆ
ಹಿಡ್ಕ ಹಿಡ್ಕ
ಬಿಡಮ್ಮ
ನಮರ
ಹೋಗಮ್ಮ ಅಲ್ಲಿ ಹೋಗಿ ಜಲ್ದಿ ಬಾ.
ಅಮ್ಮ ಬಿಡು, ಹಿಡ್ಕೊಂಡು
ಕೆಳಗೆ ಬೀಳ್ಬಾರ್ದು, ನಿಧಾನ ಬರ್ಬೇಕು. ಬಾಮ
ಇರ್ಲಿ ಬಿಡು.
ನಾನು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ತಮ್ಮಮ್ಮ. ಅಮ್ಮ ವಿಡಿಯೋ ಮಾಡ್ತೀನಿ.
ಹ್ಞೂ ಇದೆ ಇದೆ. ಏಯ್ ಗೇಟ್ ಹಾಕ್ಬಾರ್ದು, ಗೇಟ್ ತೆಗಿ ತೆಗಿ ಗೇಟ್, ಹೊಡಿತಾರೆ ನೀನು.
ಅದು ದೇವಸ್ಥಾನ ಭಾಳ ಚಲೋ ಅಲ್ಲಿ.
ಬೇಡ, ಅದು ನಮಗೆ ಕೊಟ್ಟಿರೋದು.
ಅಮ್ಮ ಜಜ್ಜಿ ತಗೋತಾರ ಅಂತೀನಿ.
ಹೆಂಗಿರುತ್ತಲ್ಲ.